ವಿದ್ಯಾರ್ಥಿ ವೀಕ್ಷಕರೇ, ತಮಗೆಲ್ಲರಿಗೂ ಸ್ವಾಗತ. ಸಂಧಿಗಳ ಅಭ್ಯಾಸದಲ್ಲಿ ನಾವು ಇವಾಗ ಸಂಸ್ಕೃತ ಸಂಧಿಯಲ್ಲಿಯ ನಾಲ್ಕು ಸ್ವರ ಸಂಧಿಗಳಾದ ಗುಣ, ಸವರ್ಣ, ಯಣ್ ಸಂಧಿ ಮತ್ತು ವೃದ್ಧಿ ಸಂಧಿಯಲ್ಲಿ ಮೊದಲನೆಯ ಸಂಧಿಯಾದ ಗುಣ ಸಂಧಿಯ ಬಗ್ಗೆ ಅಭ್ಯಾಸ ಮಾಡೋಣ. ಇಲ್ಲಿ ನೋಡಿ, ಮೊದಲು ಅರ್ಥ ಮಾಡಿಕೊಳ್ಳೋಣ. ಗುಣಸಂಧಿ: ಅ ಆಕಾರಗಳ ಮುಂದೆ ಇ ಈ ಕಾರಗಳು ಬಂದರೆ ಏಕಾರದಿಂದ ಸಂಧಿಯಾಗುವುದು. ಅ ಆಕಾರಗಳ ಮುಂದೆ ಉ ಕಾರಗಳು ಬಂದರೆ ಓಕಾರದಿಂದ ಸಂಧಿಯಾಗುವುದು. ಅ ಆಕಾರಗಳ ಮುಂದೆ ರು ಕಾರ ಬಂದರೆ ಅರ್ಕಾರದಿಂದ ಸಂಧಿಯಾಗುವುದು. ಅಂದರೆ ಪೂರ್ವ ಪದದಲ್ಲಿ ಅ ಅಥವಾ ಆ ಕಾರಗಳು ಬಂದರೆ, ಉತ್ತರ ಪದದಲ್ಲಿ ಇ ಮತ್ತು ಈ ಬಂದರೆ ಅಲ್ಲಿ ಸಂಧಿ ಏಕಾರದಿಂದ ಸಂಧಿಯಾಗುವುದು. ಅದೇ ರೀತಿ ಪೂರ್ವ ಪದದಲ್ಲಿ ಅ ಅಥವಾ ಆ ಕಾರಗಳ ಮುಂದೆ ಉ ಅಥವಾ ಊ ಕಾರಗಳು ಬಂದರೆ ಓಕಾರದಿಂದ ಸಂಧಿಯಾಗುವುದು. ಮತ್ತು ಪೂರ್ವ ಪದದಲ್ಲಿ ಅ ಅಥವಾ ಆ ಕಾರಗಳು ಬಂದು ಅಲ್ಲಿ ರುಕಾರ ಬಂದರೆ ಅಲ್ಲಿ ಅರ್ಕಾರದಿಂದ ಸಂಧಿಯಾಗುವುದು. ನಾವು ಈಗ ಉದಾಹರಣೆಯಿಂದ ನೋಡೋಣ. ಬನ್ನಿ ಮಕ್ಕಳೇ, ಗುಣಸಂಧಿಯ ಉದಾಹರಣೆಗಳನ್ನು ನೋಡೋಣ. ಪೂರ್ವ ಪದದಲ್ಲಿ ಅ ಅಥವಾ ಆ ಬಂದರೆ, ಉತ್ತರ ಪದದಲ್ಲಿ ಇ ಅಥವಾ ಈ ಬಂದರೆ ಅಲ್ಲಿ ಸಂಧಿ ಎ ಇಂದ ಆಗುತ್ತದೆ ಎಂದು ನಾವು ಓದಿದ್ದೇವೆ. ಈಗ ನೋಡಿ, ನರ ಪ್ಲಸ್ ಇಂದ್ರ ನರೇಂದ್ರ. ನರ, ರದಲ್ಲಿ ನಮಗೆ ಅ ಸ್ವರ ಸಿಗುತ್ತದೆ. ಈ ಉತ್ತರ ಪದದಲ್ಲಿ ಇ ಇದೆ, ಪೂರ್ವ ಪದದಲ್ಲಿ ಅ, ಉತ್ತರ ಪದದಲ್ಲಿ ಇ, ಸಂಧಿ ಎ ಇಂದ ಆಗ್ತಾ ಇದೆ. ನರ ಪ್ಲಸ್ ಇಂದ್ರ ನರೇಂದ್ರ. ಮಹಾ ಪ್ಲಸ್ ಈಶ, ಹಾದಲ್ಲಿ ಆ ಇದೆ, ಈ ಪೂರ್ವ ಪದದಲ್ಲಿ ಆ, ಉತ್ತರ ಪದದಲ್ಲಿ ಇ ಮತ್ತು ಎ ಇಂದ ನಮ್ಮದು ಸಂಧಿ ಆಗ್ತಾ ಇದೆ ಎ. ನೋಡಿ, ಮಹಾ ಪ್ಲಸ್ ಈಶ ಮಹೇಶ. ಸೂರ್ಯ ಇನ್ನು ಓ, ಸೂರ್ಯ ಪ್ಲಸ್ ಉದಯ. ಪೂರ್ವ ಪದದಲ್ಲಿ ಯದಲ್ಲಿ ನಮಗೆ ಅ ಇದೆ, ಉತ್ತರ ಪದದಲ್ಲಿ ಉ ಇದೆ, ಸಂಧಿ ಓ ಇಂದ ಆಗ್ತಾ ಇದೆ. ಯೋದಲ್ಲಿ ಓ ಇದೆ. ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ. ರಾಜ ಪ್ಲಸ್ ಉಪಕಾರ ರಾಜೋಪಕಾರ. ಜದಲ್ಲಿ ಅ ಇದೆ, ಇಲ್ಲಿ ಉತ್ತರ ಪದದಲ್ಲಿ ಉ ಇದೆ, ಜೋದಲ್ಲಿ ಇಲ್ಲಿ ಓ ಇದೆ. ಅರ್ ಹೇಗೆ ಬರುತ್ತದೆ? ಮಹಾ ಪ್ಲಸ್ ಋಷಿ, ಪೂರ್ವ ಪದದಲ್ಲಿ ಹಾದಲ್ಲಿ ಆ ಇದೆ, ಉತ್ತರ ಪದದಲ್ಲಿ ರು ಇದೆ, ಅರ್ದಿಂದ ಸಂಧಿ ಆಗುತ್ತದೆ ಎಂದಿದ್ದೇವೆ. ಮಹಾ ಪ್ಲಸ್ ಋಷಿ ಮಹರ್ಷಿ, ಅರ್ಷಿ, ಅರ್ ಬಂದಿದೆ. ಗುಣಸಂಧಿ ಇನ್ನು ಕೆಲವು ಉದಾಹರಣೆಗಳನ್ನು ನೀವು ಮನೆಯಲ್ಲಿ ಬಿಡಿಸಿ, ನಿಮಗೆ ಇದು ಚೆನ್ನಾಗಿ ಪ್ರಾಕ್ಟೀಸ್ ಆಗುತ್ತೆ. ಮತ್ತು ಈ ಆದಷ್ಟು ಹೆಚ್ಚು ಉದಾಹರಣೆಗಳನ್ನು ನೀವು ಬಿಡಿಸಿ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ಎಲ್ಲ ಸಂಧಿಗಳ ಬಗ್ಗೆ ಬೇಗನೆ ಅರ್ಥವಾಗುತ್ತದೆ. ಧರ್ಮೋಪದೇಶ, ಚಂದ್ರೋದಯ, ಗಣೇಶ, ರಾಜೇಶ್ವರಿ, ಜ್ಞಾನೇಶ್ವರ, ಮಹೋತ್ಸವ, ಬ್ರಹ್ಮರ್ಷಿ, ದೇವರ್ಷಿ, ಇದನ್ನು ನೀವು ಮನೆಯಲ್ಲಿ ಬಿಡಿಸಿ. ಧನ್ಯವಾದಗಳು.